ನಮಸ್ಕಾರ ಎಲ್ಲರಿಗೂ, Naturespirit nine at Kannada tarot card ರೀಡಿಂಗಿಗೆ welcome. ನಿಮ್ಮ ಮನಸ್ಸಿನಲ್ಲಿ ಯಾವುದೇ ವ್ಯಕ್ತಿಯನ್ನ ಇಟ್ಕೊಂಡು ಆ ವ್ಯಕ್ತಿಯಿಂದ ನಿಮಗೆ ಲಾಭಗಳಾಗತ್ತಾ ಅಥವಾ ನಷ್ಟಗಳಾಗತ್ತಾ ಅನ್ನೋದ್ರ ಬಗ್ಗೆ ನಾನು ರೀಡಿಂಗ್ ಅನ್ನ ತಗೋತಾ ಇದ್ದೀನಿ. ಸೊ ನಮ್ಮ ಮನಸ್ಸಿನಲ್ಲಿ ನಾವೇನ್ ಅನ್ಕೊಂಡಿರ್ತೀವಿ, ಯಾವುದೋ ವ್ಯಕ್ತಿಯಿಂದ ನಮಗೆ ಲಾಭಗಳಾಗತ್ತೆ ಅಂದ್ರೆ ಫೈನಾನ್ಷಿಯಲ್ ಗೇನ್ಗಳಾಗತ್ತೆ ಅನ್ನುವಂತಹ ಉದ್ದೇಶಕ್ಕೋಸ್ಕರವಾಗಿ ಒಬ್ಬ ವ್ಯಕ್ತಿಯನ್ನ ನಾವು ಪರಿಚಯ ಮಾಡ್ಕೋತೀವಿ ಅಂತನೋ ಅಥವಾ ಫ್ರೆಂಡ್ಶಿಪ್ಪಿನ ರೂಪದಲ್ಲಿ ಅವರನ್ನ ಆಕ್ಸೆಪ್ಟ್ ಮಾಡ್ಕೋತೀವಿ ಅಂತನೋ ಅನ್ಕೊಳ್ಳಿ. ಸೊ ಆ ವ್ಯಕ್ತಿಯಿಂದ ನಿಮ್ಗೆ ಲಾಭಗಳಾಗತ್ತಾ ಅಥವಾ ಇಲ್ವಾ ಅನ್ನೋದ್ರ ಬಗ್ಗೆ ನಾನು ರೀಡಿಂಗ್ ಅನ್ನ ತಗೋತಾ ಇರೋದು. ಜಸ್ಟ್ ಇದು ಫೈನಾನ್ಷಿಯಲ್ ವಿಚಾರಗಳಿಗೆ ಸಂಬಂಧಪಟ್ಟಂತೆ ನಿಮ್ಮ ಮನಸ್ಸಿನಲ್ಲಿ ಒಂದು ಲಾಭಗಳಿಗೆ ಸಂಬಂಧಪಟ್ಟಂತೆ ಯಾವೋರ್ವ ವ್ಯಕ್ತಿಯನ್ನ ನೀವು ಆಕ್ಸೆಪ್ಟ್ ಮಾಡ್ಕೊಂಡಿರ್ತೀರೋ, ಫ್ರೆಂಡ್ಶಿಪ್ಪಿನ ರೂಪದಲ್ಲಿರ್ಬೋದು, ಕೊಲಿಗಿನ ರೂಪದಲ್ಲಿರಬಹುದು ಅಥವಾ ನೈಬರಿನ ರೂಪದಲ್ಲಿರ್ಬೋದು, ಯಾವುದೇ ರೂಪದಲ್ಲಿ ನೀವು ಅವರನ್ನ ಆಕ್ಸೆಪ್ಟ್ ಮಾಡ್ಕೊಂಡಿದ್ರೆ ಅವರಿಂದ ನೀವು ಅಂದುಕೊಂಡಂತಹ ಲಾಭಗಳು ನಿಮ್ಗೆ ಆಗತ್ತಾ, ಫೈನಾನ್ಷಿಯಲ್ ಆದಂತಹ ಇಂಪ್ರೂವ್ಮೆಂಟ್ಸ್ಗಳಾಗತ್ತಾ ಅಥವಾ ಗೇನ್ಸ್ಗಳಾಗತ್ತಾ ಅನ್ನೋದ್ರ ಬಗ್ಗೆ ನಾನು ರೀಡಿಂಗ್ ಅನ್ನ ತಗೋತಾ ಇರೋದು. ಓಕೆ, ಯಾಕೆ ಈ ರೀಡಿಂಗ್ ಅನ್ನ ತಗೋತಾ ಇದ್ದೀವಿ ಅಂದ್ರೆ, ಸರ್ವೇ ಸಾಮಾನ್ಯವಾಗಿ ಕೆಲವೊಬ್ಬರಿಗೆ ಯೂನಿವರ್ಸಿನಲ್ಲಿ ಕ್ಯಾಲ್ಕುಲೇಷನ್ಸ್ ಅನ್ನೋದು ತುಂಬಾನೇ ಇರತ್ತೆ. ಸೊ ನಾವ್ ಅನ್ಕೋತೀವಿ ಏನು, ಆ ವ್ಯಕ್ತಿಯನ್ನ ನಮ್ಮ ಲೈಫಿನಲ್ಲಿ ಅಡ್ಯಾಪ್ಟ್ ಮಾಡ್ಕೊಳ್ಳೋದ್ರಿಂದ ಅಥವಾ ಫ್ರೆಂಡ್ಶಿಪ್ನ ರೂಪದಲ್ಲಿ ಅಕ್ಸೆಪ್ಟ್ ಮಾಡ್ಕೊಳ್ಳೋದ್ರಿಂದ ನಮಗೆ ಫೈನಾನ್ಷಿಯಲ್ ಗೇನ್ಗಳಾಗಬಹುದು ಅನ್ನುವಂತಹ ಒಂದು ಮೈಂಡ್ ಸೆಟ್ಟಿನ ಮೂಲಕವಾಗಿ ನೀವು ಅವರನ್ನ ಅಕ್ಸೆಪ್ಟ್ ಮಾಡ್ಕೊಂಡಿರ್ತೀರಾ ಅಂತ ಅನ್ಕೊಳ್ಳಿ. ಅಕ್ಸೆಪ್ಟ್ ಮಾಡಿದ ತದನಂತರದಲ್ಲಿ ಕೆಲವೊಂದು ರೀತಿಯ ಡೌಟ್ಗಳು ನಿಮ್ಮಲ್ಲಿ ಶುರು ಆಗ್ತಾ ಹೋಗುತ್ತೆ. ಆ ವ್ಯಕ್ತಿಯಿಂದ ಲಾಭಗಳಾಗತ್ತಾ ಅಥವಾ ಇಲ್ವಾ ಅನ್ನುವಂತಹ ಕೆಲವೊಂದು ಡೌಟ್ಗಳಾಗತ್ತೆ. ಆ ಡೌಟ್ಗಳಿಗೆ ಸಂಬಂಧಪಟ್ಟಂತಹ ಕೆಲವೊಂದು ರೀತಿಯ ಕ್ಲಾರಿಫಿಕೇಶನ್ಸ್ ಅನ್ನುವಂತಹ ರೀತಿಯಲ್ಲಿ ಕೆಲವೊಂದು ರೀಡಿಂಗ್ ಅನ್ನು ನಾನು ಇವತ್ತಿನ ವಿಚಾರದಲ್ಲಿ ಹೇಳ್ತಾ ಇರುವಂತದ್ದು. ಮತ್ತೆ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರುವಂತಹ ರೀಡಿಂಗ್ ಆಗಿರೋದ್ರಿಂದ ನಿಮ್ಗೆ ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇದೆಯಲ್ವಾ ಆ ನಂಬರ್ಸ್ ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸ್ಆಪ್ ಮೆಸೇಜ್ ಅನ್ನ ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರುತ್ತೆ. ಓಕೆ, ಸೊ ರೀಡಿಂಗ್ ಅನ್ನ ತಗೊಳ್ಳೋದಕ್ಕೆ ಮುಂಚಿತವಾಗಿ ಏನ್ ಮಾಡ್ಬೇಕು? So please select your option. ಎರಡು ಆಪ್ಷನ್ ಗಳನ್ನ ನಿಮ್ಗೋಸ್ಕರವಾಗಿ ಕೊಟ್ಟಿದ್ದೇನೆ. ಒಂದು ಕ್ರಿಸ್ಮಸ್ ಟ್ರೀ ಅನ್ನ ನಿಮಗೋಸ್ಕರವಾಗಿ ಆಯ್ಕೆಯಾಗಿ ಕೊಟ್ಟಿದ್ರೆ, ಇನ್ನೊಂದು ಕೋಕೋನಟ್ ಟ್ರೀ ಅನ್ನ ನಿಮಗೋಸ್ಕರ ಆಯ್ಕೆಯಾಗಿ ಕೊಟ್ಟಿದ್ದೇನೆ. ಕ್ರಿಸ್ಮಸ್ ಟ್ರೀ ಅನ್ನ ಆಯ್ಕೆ ಮಾಡ್ಕೊಂಡ್ರೆ ಪೈಲ್ ನಂಬರ್ ಒನ್, ಕೋಕೋನಟ್ ಟ್ರೀ ಅನ್ನ ಆಯ್ಕೆ ಮಾಡ್ಕೊಂಡ್ರೆ ಪೈಲ್ ನಂಬರ್ ಟೂ ಆಗಿರುತ್ತೆ. ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನ ಮಾಡ್ಕೊಳ್ಳಿ. ನಿಮಗೆ ಈ ಎರಡು ಗಿಡಗಳಲ್ಲಿ ಅಥವಾ ಎರಡು ಮರಗಳಲ್ಲಿ ಯಾವುದು ತುಂಬಾ ಅಟ್ರಾಕ್ಟ್ ಆಗುತ್ತೋ ಅದನ್ನ ಆಯ್ಕೆ ಮಾಡ್ಕೊಳ್ಳೋದ್ರ ಮೂಲಕ ನಿಮ್ಮ ಮನಸ್ಸಿನಲ್ಲಿರುವಂತಹ ವ್ಯಕ್ತಿಯಿಂದ ನಿಮಗೆ ಲಾಭ ಆಗತ್ತಾ ಇಲ್ವಾ ಅನ್ನೋದ್ರ ಬಗ್ಗೆ ನಾನು ರೀಡಿಂಗ್ ಅನ್ನ ಕೊಟ್ಬಿಡ್ತೇನೆ. ಓಕೆ, ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಪ್ರತಿ ಪೈಲಿನ ಟೈಮಿಂಗ್ಸ್ ಅನ್ನ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಫೈಲ್ ನ ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಫೈಲ್ ಟೈಮಿಂಗ್ಸ್ ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರುತ್ತೆ. ಓಕೆ, ರೀಡಿಂಗ್ ಅನ್ನ ಶುರು ಮಾಡೋಣ. ಓಕೆ, let start. ಆಯ್ಕೆಯನ್ನ ಮಾಡ್ಕೊಳ್ಳಿ. ಯಾರೆಲ್ಲ ಕ್ರಿಸ್ಮಸ್ ಟ್ರೀ ಅನ್ನ ಆಯ್ಕೆ ಮಾಡ್ಕೊಂಡಿದ್ದೀರಾ ಅದು ಪೈಲ್ ನಂಬರ್ ಒನ್ ಆಗಿರುತ್ತೆ. ಸೊ ನಿಮ್ಮ ಮನಸ್ಸಿನಲ್ಲಿರುವಂತಹ ವ್ಯಕ್ತಿ ಇರ್ಬೋದು ಅಥವಾ ನಿಮ್ಮ ಲೈಫಿನಲ್ಲಿ ಫ್ರೆಂಡ್ಶಿಪ್ಪಿನ ರೂಪದಲ್ಲಿ, ಕೊಲೀಗಿನ ರೂಪದಲ್ಲಿ ಯಾವುದೇ ಒಬ್ಬ ವ್ಯಕ್ತಿಯನ್ನ ನೀವು ಆಯ್ಕೆ ಮಾಡ್ಕೊಂಡಿರ್ಬೋದು ಅಥವಾ ಅಕ್ಸೆಪ್ಟ್ ಮಾಡ್ಕೊಂಡಿರ್ಬೋದು. ಆ ವ್ಯಕ್ತಿಯಿಂದ ಲಾಭಗಳಾಗತ್ತಾ ಅಂದ್ರೆ ಖಂಡಿತವಾಗಿಯೂ ಆ ವ್ಯಕ್ತಿಯಿಂದ ನಿಮಗೆ ಲಾಭಗಳಾಗತ್ತೆ. ಸಪೋರ್ಟ್ ಅನ್ನೋದು ತುಂಬಾ ಜಾಸ್ತಿ ಇರುತ್ತೆ. ಫೈನಾನ್ಷಿಯಲ್ ಸಪೋರ್ಟ್ ಇರುತ್ತಾ ಅಂದ್ರೆ ಎಲ್ಲಾ ರೀತಿಯ ಸಪೋರ್ಟ್ಗಳು ನಿಮ್ಗೆ ಇರುತ್ತೆ. ಮಾರಲ್ ಸಪೋರ್ಟ್ ಇರ್ಬೋದು, ಒಂದು ರೀತಿಯ ಫೈನಾನ್ಷಿಯಲ್ ಸಪೋರ್ಟ್ ಇರ್ಬೋದು. ತುಂಬಾ ಪ್ರಾಕ್ಟಿಕಲ್ ಆದಂತಹ ರೀತಿಯಲ್ಲಿ ಯೋಚನೆ ನೀವು ಮಾಡ್ತಾ ಇರೋದ್ರಿಂದ ನಿಮಗೆ ಒಂದು ಸೆಕ್ಯೂರಿಟಿಯ ರೂಪದಲ್ಲಿ ಅವರು ಇರ್ತಾರೆ. ಎಲ್ಲಾ ರೀತಿಯ ಸಪೋರ್ಟ್ ಅನ್ನೋದು ನಿಮ್ಗೆ ಸಿಗುತ್ತೆ. ಮತ್ತೆ ಎಲ್ಲ ವಿಚಾರಗಳನ್ನ ನೀವು ಅವ್ರ ಹತ್ರ ಮಾತಾಡ್ಬೋದಾಗಿರುತ್ತೆ. ನಿಮಗೆ ಯಾವ ಯಾವ ವಿಚಾರದಲ್ಲಿ ನಿಮಗೆ ಕೆಲವೊಂದು ರೀತಿಯ ತೊಂದರೆಗಳಿರ್ಬೋದು ಅಥವಾ ಆಕ್ಷನ್ಸ್ ಅನ್ನ ತಗೊಳ್ಳುವಾಗ ಒಂದು ರೀತಿಯ ಕನ್ಫ್ಯೂಷನ್ಸ್ ಇರ್ಬೋದು, ಏನೇ ಕೆಲವೊಂದು ರೀತಿಯ ಗೊಂದಲಗಳಿದ್ರು ಕೂಡ ನಿಮಗೆ ಒಂದು ಸೆಲ್ಫ್ ಕಾನ್ಫಿಡೆನ್ಸ್ ಅನ್ನ ಕೊಡುವಂತಹ ರೂಪದಲ್ಲಿ ಆ ವ್ಯಕ್ತಿ ನಿಮ್ಮ ಜೀವನದಲ್ಲಿ ನಿಂತಿರ್ತಾರೆ. ಓಕೆ, ಆ ವ್ಯಕ್ತಿಯಿಂದ ನಿಮಗೆ ಖಂಡಿತವಾಗಿಯೂ ಹೆಲ್ಪ್ ಆಗುವಂತ ಸಾಧ್ಯತೆಗಳಿದೆ. ಮತ್ತೆ ಫೈನಾನ್ಷಿಯಲ್ ವಿಚಾರದಲ್ಲಿಯೂ ಕೂಡ ಅವರು ನಿಮಗೆ ತುಂಬಾ ಸಪೋರ್ಟ್ ಅನ್ನ ಮಾಡ್ತಾ ಇರ್ತಾರೆ. ಯಾವುದೇ ರೀತಿಯ ಹಿಂದೆ ಮುಂದೆ ನೋಡುವಂತಹ ಅಗತ್ಯನೇ ಇಲ್ಲ. ಯಾಕೆ ಅನ್ನೋದಾದ್ರೆ, ಸೊ ನಿಮ್ಮ ಪ್ರೋಗ್ರೆಸ್, ನಿಮ್ಮ ಬೆಳವಣಿಗೆಗೋಸ್ಕರ ನೀವು ಯಾವ ವ್ಯಕ್ತಿಯನ್ನ ನೀವು ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ ಅವರು ಖಂಡಿತವಾಗಿಯೂ ನಿಮಗೆ ನಿಷ್ಕಲ್ಮಶವಾದಂತಹ ರೀತಿಯಲ್ಲಿಯೇ ಸಪೋರ್ಟ್ ಅನ್ನ ಮಾಡ್ತಾ ಇದ್ದಾರೆ. ಪ್ರತಿ ಒಂದು ವಿಚಾರದಲ್ಲಿಯೂ ಅವರು ನಿಮ್ಗೆ ಸಪೋರ್ಟ್ ಆಗಿಯೇ ನಿಂತಿರ್ತಾರೆ. ಫೈನಾನ್ಷಿಯಲ್ ವಿಚಾರದಲ್ಲಿ ಇರಬಹುದು ಅಥವಾ ಕೆಲವೊಂದು ರೀತಿಯ ಪ್ರೊವೈಡಿಂಗಿನ ವಿಚಾರಗಳಲ್ಲಿರ್ಬೋದು, ಅಥವಾ ನನಗೆ ಯಾವುದೋ ಒಂದು ಸಹಾಯವನ್ನ ಮಾಡು, ಫೈನಾನ್ಷಿಯಲ್ ಅಲ್ಲದೆಯೂ ಕೂಡ ರಿಸೋರ್ಸಸ್ಗಳ ವಿಚಾರದಲ್ಲಿಯೂ ಕೂಡ ಅವರು ನಿಮ್ಗೆ ಸಹಾಯವನ್ನ ಮಾಡ್ತಾರೆ. ಮತ್ತೆ ಯಾವುದೋ ಒಂದು ಇನ್ಫಾರ್ಮೇಶನ್ಸ್ ಅನ್ನ ಕಲೆಕ್ಟ್ ಮಾಡ್ಕೋಬೇಕು ಅಂದ್ರೂ ಕೂಡ ಅದರ ಸಪೋರ್ಟ್ ನಲ್ಲಿಯೂ ಕೂಡ ಆ ವ್ಯಕ್ತಿ ನಿಮ್ಗೆ ನಿಂತಿರ್ತಾರೆ. ಮತ್ತೆ ಏನೇ ನೀವು ಬಿಸ್ನೆಸ್ ಅನ್ನ ಮಾಡುವಂತಹ ವಿಚಾರದಲ್ಲಿರ್ಬೋದು ಅಥವಾ ನೀವು ಸಹಾಯವನ್ನ ಮಾಡುವಂತ ತಕ್ಷಣವೇ ಅವರು ನಿಮ್ಗೆ ಸಹಾಯಕ್ಕೆ ನಿಲ್ಲೋದಿರ್ಬೋದು. ಇದೆಲ್ಲವೂ ಕೂಡ ನೀವು ಬೆಳವಣಿಗೆ ಆಗ್ಲಿ, ಪ್ರೋಗ್ರೆಸ್ ಆಗ್ಲಿ, ನೀವು ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೊಳ್ಳಿ, ಒಂದು ಫೈನಾನ್ಷಿಯಲ್ ಗೇನ್ಗಳನ್ನ ಮಾಡ್ಕೊಳ್ಳಿ. ಮತ್ತೆ ಅವ್ರು ನಿಮಗೆ ಸಪೋರ್ಟಿವ್ ಆಗಿ ನಿಂತ್ಕೊಳ್ಳೋದು, ಅವರು ನಿಮ್ಗೆ ಪ್ರಾಫಿಟ್ ಅನ್ನ ಮಾಡುವಂತಹ ಉದ್ದೇಶವನ್ನೇ ಇಟ್ಕೊಂಡಿರ್ತಾರೆ. ಅವ್ರಿಗೆ ಯಾವುದೇ ರೀತಿಯ ಬ್ಯಾಡ್ ಆದಂತಹ ರೀತಿಯ ಆ ಆಲೋಚನೆಗಳನ್ನೋದೇ ಇರೋದಿಲ್ಲ. ಅವರು ನಿಷ್ಕಲ್ಮಶವಾದಂತಹ ರೀತಿಯಲ್ಲಿಯೇ ನಿಮ್ಗೆ ಸಹಾಯವನ್ನ ಮಾಡ್ತಿರ್ತಾರೆ. ನೀವೇನೇ ಹೆಲ್ಪ್ ಅನ್ನ ಕೇಳಿದ್ರು ಕೂಡ ಆ ವ್ಯಕ್ತಿ ನಿಮ್ಗೆ ನಿಷ್ಕಲ್ಮಶವಾದಂತಹ ರೀತಿಯಲ್ಲಿಯೇ ಮಾಡ್ತಿರ್ತಾರೆ. ಫೈನಾನ್ಷಿಯಲ್ ಗೇನ್ಗಳಾಗತ್ತಾ ಅಂದ್ರೆ ಆ ವ್ಯಕ್ತಿಯ ಕೈಯಿಂದ ನಿಮ್ಗೆ ಫೈನಾನ್ಷಿಯಲ್ ಗೇನ್ಗಳನ್ನ ಮಾಡುವಂತಹ ಅವಕಾಶ ಏನಾದ್ರೂ ಇದ್ರೆ ಖಂಡಿತವಾಗಿಯೂ ಹಿಂದೆ ಮುಂದೆ ನೋಡದ ಹಾಗೆ ಅವ್ರು ನಿಮ್ಗೆ ಸಪೋರ್ಟ್ ಅನ್ನ ಮಾಡ್ತಾರೆ. ಅದರಲ್ಲಿ ಸೆಕೆಂಡ್ ಥಾಟೇ ಇರೋದಿಲ್ಲ ಅವ್ರಿಗೆ. ಆ ತರಹ ಕೆಟ್ಟದಾಗಿ ಆಲೋಚನೆ ಮಾಡೋದಾಗ್ಲಿ, ಇದೇನಿದು ನನ್ನಿಂದ ಇವರು ಲಾಭವನ್ನ ಮಾಡ್ಕೋತಾರಲ್ಲ, ಈ ರೀತಿಯ ಕೆಟ್ಟ ಕೆಟ್ಟ ಆಲೋಚನೆಗಳು ಈ ವ್ಯಕ್ತಿಯಲ್ಲಿ ಇರೋದೇ ಇಲ್ಲ. ಸೊ ಈ ವ್ಯಕ್ತಿ ಯಾರನ್ನ ನೀವು ಫ್ರೆಂಡ್ ಆಗಿ ಅಥವಾ ಕೊಲಿಗಿನ ರೂಪದಲ್ಲಿ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ ಆ ವ್ಯಕ್ತಿ ಖಂಡಿತವಾಗಿಯೂ ನಿಮ್ಗೆ ಲಾಭಗಳ ರೂಪದಲ್ಲಿ, ನೀವು ಲಾಭಗಳನ್ನ ಮಾಡ್ಕೋತೀರಾ ಅಂದ್ರೆ ಆ ವ್ಯಕ್ತಿ ಯಾವುದೇ ಹೆಲ್ಪ್ ಅನ್ನ ಮಾಡೋದಕ್ಕೂ ಕೂಡ ರೆಡಿ ಇರ್ತಾರೆ. ಮತ್ತೆ ಆ ವ್ಯಕ್ತಿಯ ಕೈಯಲ್ಲಿ ಎಷ್ಟು ನಿಮ್ಗೆ ಲಾಭಗಳನ್ನ ಮಾಡ್ಕೊಡೋದಕ್ಕೆ ಸಾಧ್ಯ ಆಗುತ್ತೋ ಅಥವಾ ಎಷ್ಟು ಸಹಾಯವನ್ನ ನಿಮ್ಗೆ ಮಾಡ್ಕೊಡೋದಕ್ಕೆ ಸಾಧ್ಯ ಆಗುತ್ತೋ, ರಿಸೋರ್ಸ್ ರಿಸೋರ್ಸಸ್ಗಳ ವಿಚಾರದಲ್ಲಿ ಇರಬಹುದು ಅಥವಾ ಕಮ್ಯುನಿಕೇಶನ್ಗಳ ವಿಚಾರದಲ್ಲಿರಬಹುದು ಅಥವಾ ಫೈನಾನ್ಷಿಯಲ್ ವಿಚಾರದಲ್ಲಿ ಇರಬಹುದು, ಎಲ್ಲ ವಿಚಾರದಲ್ಲಿಯೂ ಕೂಡ ನಿಮ್ಗೆ ಸಪೋರ್ಟಿವ್ ಆಗಿ ನಿಂತಿರ್ತಾರೆ. ಮತ್ತೆ ಈ ವ್ಯಕ್ತಿಯಿಂದ ನಿಮ್ಗೆ ಲಾಭಗಳಾಗತ್ತೆ ಅನ್ನೋದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ನಿಮ್ಗೆ ಡೌಟ್ ಏನು ಬೇಕಾಗಿಲ್ಲ. ಯಾವ ವ್ಯಕ್ತಿಯನ್ನ ನೀವು ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ ಆ ವ್ಯಕ್ತಿಯಿಂದ ಖಂಡಿತವಾಗಿಯೂ ನಿಮ್ಗೆ ಲಾಭಗಳಾಗತ್ತೆ ಅನ್ನೋದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಕ್ರಿಸ್ಮಸ್ ಟ್ರೀಯನ್ನ ಯಾರೆಲ್ಲ ಆಯ್ಕೆ ಮಾಡ್ಕೊಂಡಿದ್ದೀರಾ ಪೈಲ್ ನಂಬರ್ ಒನ್ ಅವರ ರೀಡಿಂಗ್ ಆಗಿರುತ್ತೆ. Go to the next pile number two. Okay, ಯಾರೆಲ್ಲ ಕೋಕೋನಟ್ ಟ್ರೀ ಅನ್ನು ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ, ಸೊ ನಿಮ್ಮ ಮನಸ್ಸಿನಲ್ಲಿರುವಂತಹ ವ್ಯಕ್ತಿ ಇರ್ಬೋದು ಅಥವಾ ನಿಮ್ಮ ಲೈಫಿನಲ್ಲಿ ಫ್ರೆಂಡಿನ ರೂಪದಲ್ಲಿ, ಕೊಲಿಗಿನ ರೂಪದಲ್ಲಿ ಇರ್ಬೋದು ಅಥವಾ ಆ ಪ್ರೀತಿಯ ವ್ಯಕ್ತಿಯ ರೂಪದಲ್ಲಿ ಇರಬಹುದು ಅಥವಾ ಹೇಗೋ ಒಬ್ಬ ವ್ಯಕ್ತಿಯನ್ನ ಆಯ್ಕೆ ಮಾಡ್ಕೊಂಡಿದ್ದೀರಾ ಅಂತ ಅನ್ಕೊಳ್ಳಿ. ಅಥವಾ ಯಾವುದೋ ಒಬ್ಬ ವ್ಯಕ್ತಿಯಿಂದ ನನಗೆ ಲಾಭಗಳಾಗತ್ತೆ ಅನ್ನುವಂತಹ ಮನಸ್ಥಿತಿ ಇದ್ರೆ ನಿಮ್ಗೆ ಆ ವ್ಯಕ್ತಿಗಳಿಂದ ಲಾಭಗಳಾಗತ್ತಾ ಅಥವಾ ಫೈನಾನ್ಷಿಯಲ್ ಗೇನ್ಗಳಾಗತ್ತಾ ಅನ್ನೋದ್ರ ಬಗ್ಗೆ ನಾವು ರೀಡಿಂಗ್ ಅನ್ನ ತಗೋತಾ ಇರೋದಲ್ವಾ. ಸೊ ನಿಮಗೆ ಕಾರ್ಡ್ಸ್ಗಳು ಬಂದಿರೋ ಪ್ರಕಾರವಾಗಿ ನೋ ಅನ್ನುವಂತಹ ಉತ್ತರವನ್ನ ಕೊಡ್ತಾ ಇದ್ದಾರೆ. ಯಾರನ್ನ ನೀವು ನಂಬಿ ಅಥವಾ ಯಾರ ಯಾರಿಂದ ನನಗೆ ಫೈನಾನ್ಷಿಯಲ್ ಗೇನ್ಗಳಾಗತ್ತೆ ಅಂತನೋ, ಯಾರಿಂದ ನನಗೆ ಸಪೋರ್ಟ್ ಆಗತ್ತೆ ಅಂತನೋ ಅನ್ಕೊಂಡಿದ್ರೋ ಆ ವ್ಯಕ್ತಿಯಿಂದಲೇ ನಿಮ್ಗೆ ತುಂಬಾ ಕಷ್ಟಗಳು ಬರುವಂತಹ ಸಾಧ್ಯತೆಗಳಿರುತ್ತೆ. ನೋ, ಆ ವ್ಯಕ್ತಿಯಿಂದ ನಿಮ್ಗೆ ಫೈನಾನ್ಷಿಯಲ್ ಗೇನ್ಗಳು ಆಗೋದಿಲ್ಲ. Because ಆ ವ್ಯಕ್ತಿಯ ಮನಸ್ಥಿತಿಗಳಲ್ಲಿ ನೆಗೆಟಿವ್ ಥಾಟ್ಸ್ಗಳು ತುಂಬಾ ಜಾಸ್ತಿ ಇರತ್ತೆ. ಮತ್ತೆ ಆ ವ್ಯಕ್ತಿಯಲ್ಲಿ ನೀವೇನೇ ಫೈನಾನ್ಷಿಯಲ್ ಗೇನ್ಗಳನ್ನ ಮಾಡ್ಕೊಳ್ಳೋದಕ್ಕೆ ಹೋದ್ರು ಅಥವಾ ಯಾವುದೇ ಸಪೋರ್ಟ್ಗಳನ್ನ ಕೇಳೋದಕ್ಕೆ ಹೋದ್ರು ಆ ವ್ಯಕ್ತಿ ನಿಮ್ಗೆ ಯಾವುದೇ ರೀತಿಯ ಸಪೋರ್ಟ್ಗಳನ್ನ ಮಾಡೋದಿಲ್ಲ. ಫೀಲಿಂಗ್ಗಳಲ್ಲಿ ಐಸೋಲೇಷನ್ಸ್ಗಳಾಗುವಂತಹ ರೀತಿಯಲ್ಲಿ ನಡ್ಕೋತಾರೆ. ಏನ್ ಹಂಗೆ ಅನ್ನೋದಾದ್ರೆ, ಸೊ ಏನೋ ನೀವು ಒಂದು ಗೇನ್ಗಳನ್ನ ಅಥವಾ ಲಾಭಗಳನ್ನ ಮಾಡ್ಕೊಳ್ಳೋದಕ್ಕೆ ಯಾವುದೋ ಒಂದು ಕೆಲಸವನ್ನ ಮಾಡ್ತಾ ಇದ್ದೀರಾ ಅಂದ್ರೆ ಆ ವ್ಯಕ್ತಿಯಿಂದ ನಿಮಗೆ ಪಾಸಿಟಿವ್ ಆದಂತಹ ಕಮ್ಯುನಿಕೇಶನ್ನೇ ಸಿಗೋದಿಲ್ಲ. ಏನೋ ಒಂದು ಮಾಡ್ತೀನಿ ಅಂತ ನೀವು ಆ ವ್ಯಕ್ತಿ ಹತ್ರ ನೀವು ಹೇಳ್ಕೊಳ್ಳೋದಕ್ಕೆ ಹೋದ್ರೆ ಆ ವ್ಯಕ್ತಿ ನಿಮ್ಗೆ ಆಗೋದಿಲ್ಲ ಅನ್ನೋದೇ ಫಸ್ಟ್ ಹೇಳೋದು. ಆಮೇಲೆ ಆ ವ್ಯಕ್ತಿ ಆ ವ್ಯಕ್ತಿ ನಿಮ್ಗೆ ಹೇಳ್ತಾರೆ ನೆಗೆಟಿವ್ ಥಾಟ್ಸ್ಗಳ, ಆ ವ್ಯಕ್ತಿಯ ನೆಗೆಟಿವ್ ಥಾಟ್ಸ್ಗಳೇನಿರುತ್ತೋ ಅದನ್ನು ನಿಮ್ಮ ಮೇಲೆ ಹೇರುವಂತಹ ಪ್ರಯತ್ನಗಳನ್ನ ಮಾಡ್ತಾರೆ. ಸೊ ನೀವೇನನ್ನೂ ಕೂಡ ಮಾಡಕ್ಕಾಗದೇ ಇರುವಂತಹ ವ್ಯಕ್ತಿ, ನೀನೇನು ಮಾಡಕ್ಕಾಗಲ್ಲ, ಸುಮ್ನೆ ಕೂತ್ಕೋ ಅನ್ನುವಂತಹ ರೀತಿಯಲ್ಲಿ ನಡವಳಿಕೆಗಳನ್ನ ಮಾಡುವಂತಹ ಸಾಧ್ಯತೆಗಳಿರುತ್ತೆ. ಸೊ ಈ ವ್ಯಕ್ತಿಯಿಂದ ನಿಮ್ಗೆ ಲಾಭಗಳಿಲ್ಲ.
ಮತ್ತೆ ಆ ವ್ಯಕ್ತಿ ನಿಮಗೆ ಒಂದು ರೀತಿಯ ಅವೇರ್ನೆಸ್ ಅನ್ನ ಕೊಡೋದಕ್ಕೆ ಬದಲಾಗಿ ಯಾವುದೇ ವಿಚಾರದಲ್ಲಿಯೂ ಕೂಡ ನೀನ್ ಅನ್ಕೊಂಡಷ್ಟು ಈಸಿ ಅಲ್ಲ ಅನ್ನುವಂತಹ ರೀತಿಯಲ್ಲಿ ನಿಮ್ಮನ್ನ ಡಿಸ್ಟ್ರಾಕ್ಷನ್ಸ್ ಮಾಡ್ತಾರೆ ಅಥವಾ ನಿಮ್ಮನ್ನ ಇಗ್ನೋರ್ ಮಾಡುವಂತಹದ್ದೇ ತುಂಬಾ ಜಾಸ್ತಿ ಆಗಿರತ್ತೆ. ಸೊ ಈ ವ್ಯಕ್ತಿಯಿಂದ ನಿಮಗೆ ಯಾವುದೇ ರೀತಿಯ ಸಹಾಯಗಳಿಲ್ಲ. ಆಮೇಲೆ ನೀವ್ ಏನನ್ನಾದ್ರೂ ನೀವು ಹೇಳೋದಿಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದ್ರೆ ಅಲ್ಲಿ ಒಂದು ಬಹಳಷ್ಟು ರೀತಿಯ ಭಯವನ್ನ ಹುಟ್ಟಿಸುವಂತಹ ವ್ಯಕ್ತಿತ್ವ ಇವರಲ್ಲಿ ಇರತ್ತೆ. ಸೊ ಈ ವ್ಯಕ್ತಿಯಿಂದ ಫೈನಾನ್ಷಿಯಲ್ ಗೇನ್ಗಳಾಗತ್ತಾ? ಇಲ್ಲ. ಈ ವ್ಯಕ್ತಿಯಿಂದ ನೀವು ನೀವು ಬಿಸ್ನೆಸ್ ಅನ್ನ ಮಾಡ್ತಾ ಇದೀವಿ ಅಥವಾ ಈ ವ್ಯಕ್ತಿಯಿಂದ ಯಾರೋ ಸಪೋರ್ಟ್ ಅನ್ನ ಹೇಳಿ ಅಥವಾ ಕಮ್ಯುನಿಕೇಶನ್ಸ್ ಮುಖಾಂತರವಾಗಿ ನಿಮ್ಗೆ ಸಪೋರ್ಟ್ ಮಾಡ್ತಾರಾ? ಇಲ್ಲ. ಮತ್ತೆ ಈ ವ್ಯಕ್ತಿ ನಿಮ್ಗೆ ಬಹಳಷ್ಟು ಭಯಗಳನ್ನ ಹುಟ್ಟಿಸುವಂತಹದ್ದು, ಮಾಡುವಂತಹ ಕೆಲಸವನ್ನ ಸಡನ್ ಆಗಿ ನಿಲ್ಲಿಸ್ಬೇಕು ಅನ್ನುವಂತಹ ರೀತಿಯ ವರ್ತನೆಗಳನ್ನೇ ಮಾಡ್ತಾ ಇರ್ತಾರೆ. ನೀವು ಮನಸ್ಸಿನಲ್ಲಿ ಏನನ್ನ ಅನ್ಕೊಂಡು ಈ ವ್ಯಕ್ತಿಯನ್ನ ನೀವು ಅಕ್ಸೆಪ್ಟ್ ಮಾಡಿದ್ರೋ ಈ ವ್ಯಕ್ತಿಯಿಂದ ನಿಮಗೆ ಬರೀ ತೊಂದರೆಗಳು, ನೋವುಗಳು, ಅಳು, ಸಂಕಟ, ಅಸಮಾಧಾನಗಳು, ಮತ್ತೆ ಮಾಡ್ತಾ ಇರುವಂತಹ ಕೆಲಸಗಳು ಅರ್ಧರ್ಧಕ್ಕೆ ಅರ್ಧರ್ಧಕ್ಕೆ ನಿಲ್ಲಿಸುವಂತಹ ಪ್ರಯತ್ನಗಳನ್ನ ಈ ವ್ಯಕ್ತಿ ಮಾಡ್ತಿರ್ತಾರೆ. ಮತ್ತೆ ನಿಮ್ಮನ್ನ ಒಂಟಿಯಾಗಿ ಕೂತ್ಕೊಂಡು ಯೋಚನೆ ಮಾಡುವಂತಹ ಪರಿಸ್ಥಿತಿಗೆ ತಂದೊಡ್ತಾರೆ. ಅಂದ್ರೆ ಇವರು ನಾನು ಏನನ್ನೂ ಮಾಡುವಂತಹ ಶಕ್ತಿ ಇಲ್ವಾ, ಈ ವ್ಯಕ್ತಿ ಹೇಳುವ ಪ್ರಕಾರ ನನ್ನಲ್ಲಿ ಯಾವುದೇ ರೀತಿಯ ಟ್ಯಾಲೆಂಟೇ ಇಲ್ವಾ, ಅಥವಾ ನಾನು ಒಂದು ವೇಸ್ಟ್ ಅನ್ನುವಂತಹ ರೀತಿಯಲ್ಲಿ ಈ ವ್ಯಕ್ತಿ ಪ್ರಿಟೆಂಡ್ ಮಾಡ್ತಾರಲ್ಲ ಅನ್ನುವಂತಹ ಕೆಲವೊಂದು ಆಲೋಚನೆಗಳು ಕೂಡ ನಿಮಗೂ ಕೂಡ ಬಂದಿರತ್ತೆ. ಸೊ ಅದನ್ನ ಕರೆಕ್ಟಾಗಿ ಯೋಚನೆಯನ್ನ ಮಾಡಿ. ಯಾಕೆ ಅಂದ್ರೆ ಯಾವುದೋ ಒಬ್ಬ ವ್ಯಕ್ತಿ ನಮ್ಮಲ್ಲಿರುವಂತಹ ಟ್ಯಾಲೆಂಟ್ ಅನ್ನ ಅಳದೆ ತೂಗುವಂತ ಮಾಡುವಂತಹ ಕೆಲಸವನ್ನ ಮಾಡೋದಿಕ್ಕೆ ಸಾಧ್ಯ ಇಲ್ಲ. ನಮ್ಮಲ್ಲಿರುವಂತಹ ಸಾಮರ್ಥ್ಯಗಳು ಕೆಲವೊಮ್ಮೆ ನಮಗೂ ಮೀ ಗೊತ್ತಿಲ್ಲದ ರೀತಿಯ ಸಾಮರ್ಥ್ಯಗಳು ನಮಗಿರತ್ತೆ. ಅಂದ ಮೇಲೆ ನಮ್ಮ ಸಾಮರ್ಥ್ಯದ ಬಗ್ಗೆ ಇನ್ನೋರ್ವ ವ್ಯಕ್ತಿ ಅಳತೆ ಮಾಡೋದಕ್ಕೆ ಹೇಗೆ ಸಾಧ್ಯ ಆಗತ್ತೆ ಹೇಳಿ? ಆದ್ರೆ ಈ ವಿಚಾರದಲ್ಲಿ ಹೇಳೋದಾದ್ರೆ ಪಾಲ್ ನಂಬರ್ ಟು ಕೋಕೋನಟ್ ಟ್ರೀಯನ್ನ ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ, ಸೊ ನೀವೇನೇ ಲಾಭಗಳನ್ನ ಮಾಡ್ಕೊಳ್ಳೋದಕ್ಕೆ ಹೋದ್ರು ಈ ವ್ಯಕ್ತಿ ಅಡ್ಡಗಾಲಾಗೇ ನಿಂತಿರ್ತಾರೆ. ಇಂಡೈರೆಕ್ಟ್ ಆದಂತಹ ರೀತಿಯಲ್ಲಿರ್ಬೋದು ಅಥವಾ ಡೈರೆಕ್ಟ್ ಆದಂತಹ ರೀತಿಯಲ್ಲಿರ್ಬೋದು, ಈ ವ್ಯಕ್ತಿಯಿಂದ ನಿಮ್ಗೆ ನಷ್ಟಗಳೇ ಆಗ್ತಾ ಇರುತ್ತೆ. ಲಾಭಗಳ ಪ್ರಮಾಣ ಅನ್ನೋದು ಇಲ್ವೇ ಇಲ್ಲ. ಈ ವ್ಯಕ್ತಿ ಎಲ್ಲವನ್ನ ಅವ್ಯವಸ್ಥೆಯ ಹಂತಕ್ಕೆ ತಗೊಂಡೋಗುವಂತಹ ಮನಸ್ಥಿತಿಗಳಿರುವಂತದ್ದು, ಡಿಸ್ಟ್ರಾಕ್ಷನ್ ಮಾಡುವಂತದ್ದು, ಒಂಟಿಯಾಗಿ ಕೂತ್ಕೊಂಡು ನನಗೆ ಏನು ಮಾಡಕ್ ಆಗ್ತಾ ಇಲ್ವಲ್ಲ ಅನ್ನುವಂತಹ ಕೆಲವೊಂದು ಆಲೋಚನೆಗಳು ನಿಮ್ಮಲ್ಲೇ ಬರುವ ತರ ನಡವಳಿಕೆಗಳನ್ನ ಮಾಡುವಂತಹ ಸಾಧ್ಯತೆಗಳಿರುತ್ತೆ. ಈ ವ್ಯಕ್ತಿಯಿಂದ ನಿಮ್ಗೆ ಫೈನಾನ್ಷಿಯಲ್ ಗೇನ್ಗಳನ್ನ ಅನ್ನೋದಾಗ್ಲಿ, ಸಪೋರ್ಟ್ ಅನ್ನೋದಾಗ್ಲಿ, ಅಥವಾ ಒಂದು ರೀತಿಯ ಕಮ್ಯುನಿಕೇಶನ್ ಅಲ್ಲ ಸಮಾಧಾನವನ್ನ ಕೊಡೋದಾಗ್ಲಿ, ಇದ್ಯಾವುದೂ ಈ ವ್ಯಕ್ತಿ ಮಾಡೋದೇ ಇಲ್ಲ ಅನ್ನುವಂತಹ ಉತ್ತರವನ್ನ ಸ್ಪಿರಿಟ್ಸ್ ಗಳು ಕೊಡ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಪಾಲ್ ನಂಬರ್ ಟೂ ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾವು ನಿಮ್ಮನ್ನ ಮತ್ತೊಂದು ರೀಡಿಂಗ್ ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.